ಲಂಚ್ ನಾನ್ ಕೊಡಿಸ್ತೀನಿ. ವಾವ್, ಏನ್ ಗುಡ್ ನ್ಯೂಸ್! ಇಲ್ವೇ, ನಮ್ಮೂರಲ್ಲಿ ಒಂದ್ ಜಮೀನಿತ್ತು, ಅದನ್ ಮಾರಿದೀನಿ. ಹೀಗಾಗಿ ನಂಗ್ ಹೆಚ್ಚು ಹಣ ಸಿಕ್ಕಿದೆ. ನೀನ್ ನನ್ ಬೆಸ್ಟ್ ಫ್ರೆಂಡ್, ಹೀಗಾಗಿ ಲಂಚ್ ಮಾಡೋಣ ಅನ್ನಿಸ್ತು. ಓಕೆ, ನಾನೇ ಬರ್ತೀನಿ. ಮೋಹಿತ್ನ ಕೂಡ ಕರಿತಾ ಇದ್ದೀನಿ. ಹುಚ್ಚಿನ ನೀನು? Are you mad? ನಾನ್ ಹುಚ್ಚಿ ಅಲ್ಲ, ನೀನೇ ಹುಚ್ಚಿ. ನಿನ್ಗೆ ಅರ್ಥನೇ ಆಗ್ತಾ ಇಲ್ಲ ಅಲ್ವಾ ಮೋಹಿತ್ ನಿನ್ನನ್ ಎಷ್ಟಿಷ್ಟಪಡ್ತಾ ಇದ್ದಾನೆ ಅಂತ? ನನಗೀಗ ಮದುವೆ ಆಗಿದೆ. ಹೌದು ಹೌದು, ಗೊತ್ತಿದೆ ನಿನ್ ಮದ್ವೆ ಆಗಿದೆ. ಆದ್ರೆ ನಂಗೆ ಇದು ಕೂಡ ಗೊತ್ತಿದೆ, ನಿನ್ನ ಈ ಮದುವೆಗೆ ನಿನ್ನ ತಗೊಂಡಿರ್ಲಿಲ್ಲ ಅಂತ. ಈ ಮದುವೆ ಪ್ರಪೋಸಲ್ ಅನನ್ಯಾಗ್ ಬಂದಿತ್ತಲ್ವಾ? ಓಕೆ, ನೀನು ಮೋಹಿತ್ ಜೊತೆ ಹೋಗು, ಅದೇ ನಾನ್ ಬರಲ್ಲ. ನೀವಿಬ್ರು ಲಂಚ್ ಮಾಡಿ. ಓ, ನಿನ್ ಮನಸ್ಸಿಗೆ ನೋವಾಯ್ತಾ? ಆಮ್, ಸರಿ ಬಿಟ್ಬಿಡು. ಮೋಹಿತ್ ಬೇಡ, ಕೇವಲ ನಾನು ಮತ್ತು ನೀನು. ನಾಳೆ ಹೌಸ್ ಆಫ್ ಇಟಾಲಿಯನ್ಸ್ಗೆ ಬಾ. ಓಕೆ ಓಕೆ ಬಾಬಾ, ಸರಿ.
ಮರುದಿನ ಮಧ್ಯಾಹ್ನ ಒಂದು ಗಂಟೆಗೆ ಕರೆಕ್ಟಾಗಿ ಆರೋಹಿ ಹೌಸ್ ಆಫ್ ಇಟಾಲಿಯನ್ಸ್ಗೆ ತಲುಪುತ್ತಾಳೆ. ಪೂಜಾ ರಿಸರ್ವ್ ಮಾಡಿದ ಟೇಬಲ್ ಬಳಿ ಹೋಗುತ್ತಾಳೆ. ಅಲ್ಲಿ ಯಾರೋ ಕಪಲ್ಸ್ ಈಗಾಗಲೇ ಕುಳಿತಿರುತ್ತಾರೆ. ಅವರಿಗೆ ಆರೋಹಿ ಈ ರೀತಿ ಹೇಳುತ್ತಾಳೆ.
ಮುಗ್ದಿದ್ರೆ ದಯವಿಟ್ಟು ಈ ಟೇಬಲ್ ಖಾಲಿ ಮಾಡಿ. ನಾವು ಈ ಟೇಬಲ್ ಬುಕ್ ಮಾಡಿದ್ದೇವೆ.
ಇದನ್ನ ಕೇಳಿದ ತಕ್ಷಣ ಆ ಜೋಡಿ ದೂರ ಸರಿಯುತ್ತಾರೆ. ಆರೋಹಿ ಆ ಜೋಡಿಯನ್ನು ನೋಡುತ್ತಲೇ ನಿಶ್ಶಬ್ದವಾಗಿ ಶಾಕ್ ಆಗುತ್ತಾಳೆ ಮತ್ತು ಆಶ್ಚರ್ಯದಿಂದ ಹೇಳುತ್ತಾಳೆ,
ಆಕಾಶ್, ಸಾಕ್ಷಿ, ನೀವಿಬ್ರು? ಹೌದು, ಏನಿವಾಗ? ಇಲ್ಲಿ ನಾವು ಪ್ರತಿ ವಾರ ಬರ್ತೀವಿ. ನೀನಿಲ್ಲಿ ಏನ್ ಮಾಡ್ತಾ ಇದೀಯಾ? ನಿನ್ನಿಂದ ಈ ರೆಸ್ಟೋರೆಂಟ್ ಅಫೋರ್ಡ್ ಮಾಡಕ್ಕಾಗಲ್ಲ ತಾನೇ?
ಸಾಕ್ಷಿ ಆರೋಹಿಯ ಕಸಿನ್ ಮತ್ತು ಆಕರ್ಷ್ ಆರೋಹಿಯ ಎಕ್ಸ್ ಬಾಯ್ ಫ್ರೆಂಡ್. ಇವರಿಬ್ಬರ ನಿಶ್ಚಿತಾರ್ಥವಾಗಬೇಕಿತ್ತು. ಆದರೆ ನಿಶ್ಚಿತಾರ್ಥದ ಒಂದು ದಿನ ಮುಂಚಿತವಾಗಿ ಆರೋಹಿ, ಆಕರ್ಷ್ ಮತ್ತು ಸಾಕ್ಷಿ ಇಬ್ಬರು ರೊಮ್ಯಾನ್ಸ್ ಮಾಡುತ್ತಿರುವ ದೃಶ್ಯವನ್ನು ನೋಡಿ ನಿಶ್ಚಿತಾರ್ಥ ಮುರಿದಳು. ಅಂದಿನಿಂದ ಅವರ ಜೊತೆಯಾಗಿಯೇ ಇದ್ದಾರೆ.
ಅವರ ಬಗ್ಗೆ ಅವರು ನೋಡಿಕೊಂಡರೆ ಸಾಕು. ಬೇರೆಯವರ ಬಗ್ಗೆ ಚಿಂತೆ ಮಾಡೋ ಅಗತ್ಯವಿಲ್ಲ. ಮುಗಿದಿದ್ರೆ ದಯವಿಟ್ಟು ಇಲ್ಲಿಂದ ಹೋಗಿ. ಈ ಟೇಬಲ್ ನಾವು ರಿಸರ್ವ್ ಮಾಡಿದ್ದೇವೆ.
ಮ್ಯಾನೇಜರ್ ಸಾಕ್ಷಿ ಮತ್ತು ಆಕರ್ಷ್ ನನ್ನ ಟೇಬಲ್ ಖಾಲಿ ಮಾಡೋಕೆ ಹೇಳುತ್ತಾನೆ. ಆಕರ್ಷ್ ಕೋಪಗೊಂಡು ಹೇಳುತ್ತಾನೆ,
ನೀನು ನನ್ನನ್ನು ಇಲ್ಲಿಂದ ಹೋಗೋಕೆ ಹೇಳ್ತಾ ಇದೀಯಾ? ನಾನು ತಿಂಗಳಿಗೆ ಹತ್ತು ಬಾರಿ ಇಲ್ಲಿ ಬರ್ತೀನಿ, ಲಕ್ಷ ಲಕ್ಷ ರೂಪಾಯಿ ಇಲ್ಲಿ ಖರ್ಚು ಮಾಡ್ತೀನಿ, ಮುಂದೆ ಬರೋದೆ ಬಿಟ್ಬಿಡ್ಲಾ?
ಮ್ಯಾನೇಜರ್ ಇಂತಹ ವ್ಯಾಲ್ಯೂಯಬಲ್ ಕಸ್ಟಮರ್ನನ್ನು ಕಳೆದುಕೊಳ್ಳಲು ಇಷ್ಟಪಡಲಿಲ್ಲ.
ಮೇಡಮ್, ನನ್ ಜೊತೆಗ್ ಬನ್ನಿ, ನಾನ್ ನಿಮ್ಗೆ ಇದ್ಕಿಂತ ಚೆನ್ನಾಗಿರೋ ಟೇಬಲ್ ಕೊಡ್ತೀನಿ.
ನಾವು ಈ ಟೇಬಲ್ ಬುಕ್ ಮಾಡಿದ್ದೇವೆ, ನಾವು ಇಲ್ಲಿಯೇ ಕುಳಿತುಕೊಳ್ತೀವಿ.
ನೀವು ಭೇದ ಭಾವ ಮಾಡಬಾರ್ದು. ನೀವು ನಮ್ಮನ್ನೇ ಟೇಬಲ್ ಬದಲಾಯಿಸಕ್ ಹೇಳ್ತಾ ಇದ್ದೀರಾ? ನಾವು ಈ ಟೇಬಲ್ ಬುಕ್ ಮಾಡಿದ್ದೇವೆ, ಅವ್ರಿಗೆ ಬೇರೆ ಟೇಬಲ್ ಕೊಡ್ರಿ.
ನೀವಿಬ್ರು ನನ್ ಮಾತ್ ಕೇಳಲ್ವಾ?
ಇದರರ್ಥ ಏನು?
ನಾನ್ ತೋರಿಸ್ತೀನಿ. ಸೆಕ್ಯೂರಿಟಿ.
ಆದ್ರೆ ಸೆಕ್ಯೂರಿಟಿ ಗಾರ್ಡ್ ಪೂಜಾ ಮತ್ತು ಆರೋಹಿಯನ್ನು ಮುಟ್ಟೋಕೆ ಮುಂಚೆ ಒಂದು ಗಂಭೀರ ಧ್ವನಿ ಕೇಳಿಬರುತ್ತದೆ.
ಇಲ್ಲಿ ಏನಾಗ್ತಾ ಇದೆ?
ಆರೋಹಿ ಕಣ್ಣು ಅರಳುತ್ತದೆ, ಏಕೆಂದರೆ ಆ ಧ್ವನಿ ಬೇರೆ ಯಾರದ್ದೂ ಅಲ್ಲ, ಅವಳ ಗಂಡ ಸೂರ್ಯನ ಧ್ವನಿ. ಅವನ ಪಕ್ಕದಲ್ಲೇ ನಿಂತಿದ್ದವಳು ಆರೋಹಿಯ ತಂಗಿ ಅನನ್ಯ. ಸೂರ್ಯ ಮ್ಯಾನೇಜರ್ನನ್ನು ಕರೆಯುತ್ತಾನೆ. ಮ್ಯಾನೇಜರ್ ಈಗಾಗಲೇ ಸೂರ್ಯನ ಧ್ವನಿಯಿಂದ ಬೆಚ್ಚಿ ಬಿದ್ದಿದ್ದಾನೆ. ಅದೇ ಸಮಯಕ್ಕೆ ಅನನ್ಯ ಹೇಳಿದ ಮಾತುಗಳು ಆರೋಹಿಗೆ ಆಘಾತ ನೀಡುತ್ತವೆ.
ಆದಿತ್ಯ, ಮ್ಯಾನೇಜರ್ನ ತಪ್ಪೇನು ಇದ್ರಲ್ಲಿ? ಆರೋಹಿ ಮತ್ತು ಸಾಕ್ಷಿ ಇಬ್ರು ನನ್ನ ಸಿಸ್ಟರ್ಸ್. ಬಾಲ್ಯದಿಂದ ನಮ್ಮ ಸಂಬಂಧ ಚೆನ್ನಾಗಿಲ್ಲ. ಆದ್ರೆ
ಸೂರ್ಯ ಬದಲು ಅನನ್ಯನ ಬಾಯಿಂದ ಆದಿತ್ಯ ಅಂತ ಕೇಳಿದಾಗ ಆರೋಹಿ ಸಂಪೂರ್ಣವಾಗಿ ಶಾಕ್ ಆಗುತ್ತಾಳೆ.
ಇವತ್ತಿಂದ ಇಲ್ಲಿ ನೀನು ಹೊಸ ಮ್ಯಾನೇಜರ್. ಇಲ್ಲಿ ಎಲ್ಲರಿಗೂ ಒಂದೇ ನಿಯಮ.
ಇದರ ಬಳಿಕ ಸೂರ್ಯ ಅನನ್ಯಾಳೊಂದಿಗೆ ವಿಐಪಿ ಸೆಕ್ಷನ್ಗೆ ಹೋದ. ಅತ್ತ ಪೂಜಾ ಮತ್ತು ಆರೋಹಿ ಸಾಕ್ಷಿ ಮತ್ತು ಆಕರ್ಷ್ ಖಾಲಿ ಮಾಡಿದ ಟೇಬಲ್ನಲ್ಲಿ ಊಟ ಶುರು ಮಾಡಿದರು. ಆದರೆ ಸಾಕ್ಷಿ ಮತ್ತು ಆಕರ್ಷ್ ಅಲ್ಲಿಂದ ಹೋಗದೆ ಅಲ್ಲೇ ಇದ್ದರು. ಇದಕ್ಕಿದ್ದಂತೆ ಯಾರೋ ಆಕರ್ಷ್ಗೆ ಒಂದು ಪಂಚ್ ಕೊಟ್ಟರು. ಆ ಪಂಚ್ ಕೊಟ್ಟಿದ್ದು ಸೂರ್ಯ. ಇನ್ನೊಂದು ಕೊಡುವಷ್ಟರಲ್ಲಿ ಆರೋಹಿ ಅವನ ಕೈ ಹಿಡಿದು ನಿಲ್ಲಿಸಿದಳು. ಸೂರ್ಯ ಸುಮ್ಮನೆ ಆದ. ಅಷ್ಟರಲ್ಲಿ ಸಿಕ್ಕಿದೆ ಚಾನ್ಸ್ ಅಂತ ಸಾಕ್ಷಿ ಮತ್ತು ಆಕರ್ಷ್ ಅಲ್ಲಿಂದ ಹೋದರು.
ನಿನ್ನ ತಂಗಿಯ ಬಾಯ್ ಫ್ರೆಂಡ್ ಜೊತೆ ಈ ರೀತಿ ಇರಲು ನಿನಗೆ ನಾಚಿಕೆ ಆಗಲ್ವಾ? ಇನ್ನು ಮುಂದೆ ನನ್ನ ಆದಿತ್ಯನ ಹತ್ತಿರ ಹೋಗೋದೇನಾದ್ರೂ ನಾನ್ ನೋಡಿದ್ರೆ ನಾನು ಆ ದೃಶ್ಯವನ್ನು ರೆಕಾರ್ಡ್ ಮಾಡಿ ನಿನ್ನ ಗಂಡನಿಗೆ ಕಳಿಸ್ತೀನಿ. ಅರ್ಥ ಆಯ್ತಾ?
ಆದಿತ್ಯ ಉರುಫ್ ಸೂರ್ಯ ಇದನ್ನೆಲ್ಲ ನೋಡಿದ. ಅನನ್ಯಾಳಲ್ಲಿ ಕೋಪ ಮತ್ತು ಅಸೂಯೆ ತುಂಬಿದವು. ಆದರೆ ಸೂರ್ಯ ಏನು ಹೇಳದೆ ಸುಮ್ಮನೆ ನಿಂತಿದ್ದನ್ನು ನೋಡಿ ಆರೋಹಿಗೆ ತುಂಬಾ ನೋವು ಆಯಿತು.
ಏನು ಸೂರ್ಯ ಈ ಆರೋಹಿಯ ಜಾಲದಲ್ಲಿ ಸಿಕ್ಕಿದ್ನಾ? ನಾನು ಎಲ್ಲೂ ಹೋಗಿಲ್ಲ. ಆದ್ರೆ ಏನು ಮಾಡೋದು ಅರ್ಥನೇ ಆಗ್ತಾ ಇಲ್ಲ. ಇದರಿಂದ ನನ್ನ ಶ್ರೀಮಂತ ಬಾಯ್ ಫ್ರೆಂಡ್ನ ಕಳೆದುಕೊಳ್ಳುವ ಸ್ಥಿತಿ ಬರಬಹುದು. ಇನ್ನೂ ಮುಖ್ಯವಾಗಿ ಆರೋಹಿ ಆದಿತ್ಯಗೆ ಹೇಳಿದ್ರೆ ನಾನು ಆ ರಾತ್ರಿ ಅವನ ಕೋಣೆಯಲ್ಲೇ ಇರ್ಲಿಲ್ಲ ಅಂತ. ಆಗ ಏನು ಮಾಡ್ಲಿ? ಆದ್ರೆ ನಾನು ಆದಿತ್ಯಗೆ ಹೇಳಿದ್ದೆ ನಾನು ಅವನ ಜೊತೆ ಇಂಪೀರಿಯಲ್ ಹೋಟೆಲ್ನಲ್ಲಿದ್ದೆ ಅಂತ. ಅವನು ಇದನ್ನ ಕೇಳಿದ್ರೆ ನನ್ನನ್ನ ಸಾಯಿಸೇ ಬಿಡ್ತಾನೆ ಅಷ್ಟೇ.
ಅನನ್ಯಗೆ ತುಂಬಾ ಭಯ ಆಯಿತು. ಅವನಿಗೆ ನಿಜ ಗೊತ್ತಾಗಬಾರದು. ಆ ಸಮಯದಲ್ಲಿ ಅವಳಿಗೆ ಒಂದು ಅಮೂಲ್ಯವಾದ ಉಂಗುರ ಸಿಕ್ಕಿತು, ಆದಿತ್ಯನದ್ದು. ಅವಳು ತನ್ನ ಜೀವನದಲ್ಲಿ ಇಷ್ಟೊಂದು ದುಬಾರಿ ಉಂಗುರ ನೋಡಿರಲಿಲ್ಲ. ಅದೇ ದಿನ ಆ ಉಂಗುರವನ್ನು ಮಾರಾಟ ಮಾಡೋಕೆ ಮಾರುಕಟ್ಟೆಗೆ.
ಸಂಪೂರ್ಣ ಕಥೆ ತಿಳಿಯಲು ಈಗಲೇ pocket FM ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿ ಹಾಗೂ naanu nanna hendti ಕಥೆ ಕೇಳಿ. ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿದೆ.